ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 2. ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಃ ಸಕಾಲೇನೇಹ ಮಹತಾ ಯೋಗೋ ನಷ್ಟಃ ಪರಂತಪ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಪರಂತಪ, ಹೇ ಪರಂತಪ ಅರ್ಜುನನೇ, ಏವಂ ಈ ಪ್ರಕಾರವಾಗಿ, ಪರಂಪರಾ ಪ್ರಾಪ್ತಂ ಪರಂಪರೆಯಿಂದ ಪ್ರಾಪ್ತವಾದ, ಸಹ ಆ, ಯೋಗ ಯೋಗವು, ಮಹತ ಬಹಳ, ಕಾಲೇನ ಕಾಲದಿಂದ, ಇಹ ಈ ಪೃಥ್ವಿಲೋಕದಲ್ಲಿ, ನಷ್ಟ ಲುಪ್ತಪ್ರಾಯವಾಗಿ ಹೋಯಿತು. ಈ ಶ್ಲೋಕದ ಅರ್ಥ ಹೀಗಿದೆ. ಏ ಪರಂತಪ ಅರ್ಜುನನೇ, ಈ ಪ್ರಕಾರವಾಗಿ ಪರಂಪರೆಯಿಂದ ಪ್ರಾಪ್ತವಾದ ಈ ಯೋಗವನ್ನು ರಾಜರ್ಷಿಗಳು ತಿಳಿದರು. ಆದರೆ ನಂತರ ಆ ಯೋಗವು ಬಹಳ ಕಾಲದಿಂದ ಈ ಪೃಥ್ವಿಲೋಕದಲ್ಲಿ ಲುಪ್ತಪ್ರಾಯವಾಗಿ ಹೋಯಿತು. ಈ ಶ್ಲೋಕದ ವಿವರಣೆ ಹೀಗಿದೆ. ಈ ಜ್ಞಾನವು ರಾಜರ್ಷಿಗಳ ಪರಂಪರೆಯಲ್ಲಿ ಹಾದು ಬಂದಿತು. ಕೆಲವು ಕಾಲ ಈ ಜ್ಞಾನವು ಮಾನವನ ನಿತ್ಯ ಜೀವನಕ್ಕೆ ಸುಲಭವಾಗಿ ದೊರಕುತ್ತಿತ್ತು. ಕಾಲ ಕಳೆದಂತೆ ಜನರು ಉಪಯೋಗಕ್ಕೆ ಬಾರದೆ ಗತಿಸಿದಂತಿತ್ತು. ಅಂತಹ ಸಮಯದಲ್ಲಿ ಧರ್ಮದ ಸುವರ್ಣಯುಗವು ಅಂತ್ಯವಾಗಿ ಅಧರ್ಮದ ಕರಾಳಯುಗವು ಪ್ರಾರಂಭವಾಗುತ್ತದೆ. ನಮ್ಮ ಭವ್ಯ ಸಂಸ್ಕೃತಿಯ ಒಂದು ಮಹಾನ್ ವಿಚಿತ್ರ ಎಂದರೆ, ಅಂತಹ ಸಂದರ್ಭದಲ್ಲೂ ಜನರನ್ನು ಸರಿಯಾದ ಧಾರ್ಮಿಕ ದಾರಿಗೆ ಹಚ್ಚುವ, ಅದೇ ದಾರಿಯಲ್ಲಿ ಅವರಿಗೆ ಸ್ಫೂರ್ತಿಯಿತ್ತು ಅವರನ್ನು ಮುಂದೆ ಕರೆದುಕೊಂಡು ಹೋಗುವ ಯಾರೋ ಒಬ್ಬ ಶ್ರೇಷ್ಠ ಮಹಾನುಭಾವನು ಉದಯಿಸುತ್ತಾನೆ. ಅವನು ತನ್ನ ಜನತೆಯನ್ನು ದುಃಖದ ಕೊಂಪೆಯಿಂದ ರಕ್ಷಿಸಿ ಸಾಂಸ್ಕೃತಿಕ ಪುನರುತ್ಥಾನದ ಹಾದಿಯಲ್ಲಿ ಕೊಂಡೊಯ್ಯುತ್ತಾನೆ. ಮಹಾಭಾರತದ ಕಾಲದಲ್ಲಿ ಇಂತಹ ಪರಿಸ್ಥಿತಿ ಒದಗಿ ಬಂದಿತ್ತು. ಅದನ್ನೇ ಇಲ್ಲಿ ಕೃಷ್ಣನು ಹೇಳುವುದು, ಈ ಯೋಗವು ಕಾಲಗತಿಯಲ್ಲಿ ನಶಿಸಿ ಹೋಗಿದೆ ಎಂದು. ಈ ಜ್ಞಾನವು ತಮ್ಮ ಇಂದ್ರಿಯಗಳನ್ನೇ ನಿಗ್ರಹಿಸಲಾರದಂತಹ ಸಾಮಾನ್ಯರ ಕೈಗೆ ಸಿಕ್ಕಿ ಇದರ ಅವಹೇಳನವಾಯಿತು. ಹಾಗಾಗಬಾರದೆಂದು ಇದೀಗ ನಿನಗೆ ಇದನ್ನು ಕೊಡುತ್ತಿದ್ದೇನೆ ಎಂದನು ಎಂದು ಪರಮಾತ್ಮನು ಅರ್ಜುನನಿಗೆ ಹೇಳುತ್ತಿದ್ದಾನೆ.